ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆಯುತ್ತಿರುವವರಿಗೆ ಗುಡ್ ನ್ಯೂಸ್. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ನಾಳೆ ನಿಮ್ಮ ಖಾತೆಗೆ 12,000 ರೂಪಾಯಿ ಹಣ ಬಿಡುಗಡೆಯಾಗಲಿದೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಎಂದು ಕಾಯುತ್ತಿದ್ದೀರಿ, ಅಂತವರಿಗೆ ಒಟ್ಟಿಗೆ ಎಲ್ಲಾ ಕಂತುಗಳ ಹಣ ಬಿಡುಗಡೆಯಾಗಲಿದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿ ನೀಡಿದ್ದು, ಬಹಳಷ್ಟು ಮಹಿಳೆಯರು ನಮಗೆ ಹಣ ಬರುತ್ತಿಲ್ಲ ಎಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ದೂರನ್ನ ನೀಡಿದ್ದರು. ಈ ದೂರುಗಳನ್ನು ಪರಿಶೀಲನೆ ಮಾಡಿ ಯಾರು ಯಾರಿಗೆ ಯಾವ ಯಾವ ಕಂತಿನ ಹಣ ಬಂದಿರುವುದಿಲ್ಲ ಅಂತವರಿಗೆ ಆ ಎಲ್ಲಾ ಕಂತುಗಳ ಹಣ ಬಿಡುಗಡೆ ಮಾಡುವ ಕುರಿತಾಗಿ ಬಂಪರ್ ಸಿಹಿ ಸುದ್ದಿ ಬಂದಿದೆ. ಒಟ್ಟು 12,000 ರೂಪಾಯಿಗಳ ಹಣ ಬಿಡುಗಡೆಯಾಗುತ್ತಲಿದ್ದು, ಮೂರನೇ ಕಂತಿನಿಂದ ಹಿಡಿದು ಒಟ್ಟು 12,000 ರೂಪಾಯಿ ಹಣ ಬಿಡುಗಡೆಯಾಗುತ್ತಲಿದ್ದು, ಮೂರನೇ ಕಂತಿನಿಂದ ಹಿಡಿದು ನಾಲ್ಕನೇ ಕಂತು, ಐದನೇ ಕಂತು, ಆರನೇ ಕಂತು, ಏಳನೇ ಕಂತು ಹಾಗೂ ಎಂಟನೇ ಕಂತಿನವರೆಗೆ ಹಣ ಬಿಡುಗಡೆಯಾಗಲಿದೆ. ಯಾರಿಗೆಲ್ಲ ಯಾವಾಗಿನಿಂದ ಹಣ ಬಂದಿಲ್ಲ ಆ ಎಲ್ಲ ಕಂತುಗಳ ಹಣ ಜಮಾ ಮಾಡಲಾಗುತ್ತದೆ. ನಿಮಗೆ ನಾಲ್ಕನೇ ಕಂತಿನವರೆಗೆ ಹಣ ಬಂದಿದ್ದು ಉಳಿದ ಕಂತಿನ ಹಣ ಬಂದಿಲ್ಲ ಅಂದ್ರೆ, ನಿಮಗೆ ನಾಲ್ಕನೇ ಕಂತಿನವರೆಗೆ ಹಣ ಬಂದಿದ್ದು ಉಳಿದ ಕಂತಿನ ಹಣ ಬಂದಿಲ್ಲ ಅಂದ್ರೆ ಅಂತವರಿಗೆ 4, 5, 6, 7 ಮತ್ತು 8ನೇ ಕಂತಿನವರೆಗೆ ಸೇರಿ ಎಲ್ಲ ಕಂತುಗಳ ಹಣ ಒಟ್ಟಿಗೆ ಬಂದು ಜಮಾವಾಗಲಿದೆ. ನಿಮಗೆ ಯಾವೆಲ್ಲ ಕಂತಿನ ಹಣ ಮಿಸ್ ಆಗಿದೆ ಆ ಎಲ್ಲ ಕಂತಿನ ಹಣ ಬರಲಿದೆ. ರಾಜ್ಯ ಸರ್ಕಾರವು ಹೊಸ ಆದೇಶ ನೀಡಿದ್ದು, ಯಾರು ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತವರಿಗೆ ಈ ಕೂಡಲೇ ಹಣವನ್ನು ಬಿಡುಗಡೆ ಮಾಡಬೇಕು. ಗ್ಯಾರಂಟಿಗಳೆಲ್ಲ ಜನರಿಗೆ ಸೇರಬೇಕು. ಗ್ಯಾರಂಟಿ ಹಣ ಫಲಾನುಭವಿಗಳಿಗೆ ತಲುಪಬೇಕು. ಇದರ ಹಿನ್ನೆಲೆಯಲ್ಲಿ ಇದೀಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸೋಮವಾರ ಅಂದರೆ ಏಪ್ರಿಲ್ 1ನೇ ತಾರೀಕಿನಂದು ಯಾರಿಗೆ 6 ಕಂತುಗಳ ಒಳಗೆ ಹಣ ಬಂದಿಲ್ಲವೋ ಅಂತವರಿಗೆ 12,000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ. ನಾಳೆ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಲಿದೆ, ಯಾರಿಗೆಲ್ಲ ಹಣ ಬರಲಿದೆ, ಯಾರಿಗೆಲ್ಲ ಹಣ ಬರುವುದಿಲ್ಲ ಎನ್ನುವುದರ ಬಗ್ಗೆ ವಿವರವಾದ ಮಾಹಿತಿಯನ್ನ ತಿಳಿಯಲು ನೀವು ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹಲವಾರು ದೂರುಗಳು ಬಂದಿದ್ದು, ಬಹಳಷ್ಟು ಜನರಿಗೆ ನಮಗೆ ಮೂರನೇ ಕಂತಿನ ಹಣ ಬಂದಿಲ್ಲ, ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಐದನೇ ಕಂತಿನ ಹಣ ಬಂದಿಲ್ಲ, ಏಳನೇ ಕಂತಿನ ಹಣ ಬಂದಿಲ್ಲ, ಹೀಗೆ ಹಲವಾರು ಕಂತುಗಳ ಹಣ ಬಂದಿಲ್ಲ ಎಂದು ದೂರನ್ನ ನೀಡಿದ್ದರು. ಹೀಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಾಳೆ ಈ ಕಂತಿನ ಹಣವನ್ನು ಬಿಡುಗಡೆ ಮಾಡಲಿದ್ದು ಲಿಸ್ಟ್ ಅನ್ನ ತಯಾರಿಸಿಕೊಂಡಿದ್ದಾರೆ. ಯಾವ ಜಿಲ್ಲೆಯವರಿಗೆ ಯಾವ ಕಂತಿನ ಹಣ ಹೋಗಿಲ್ಲ ಎಂಬುದನ್ನು ಸಪರೇಟ್ ಆಗಿ ಲಿಸ್ಟ್ ಮಾಡಿಕೊಂಡಿದ್ದಾರೆ. 3, 4, 5 ಮತ್ತು 6ನೇ ಕಂತಿನ ಹಣವನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹಾಸನ, ಧಾರವಾಡ, ಬೆಳಗಾವಿ, ತುಮಕೂರು ಜಿಲ್ಲೆ, ಕಲಬುರಗಿ, ಬಳ್ಳಾರಿ, ವಿಜಯಪುರ, ಕೊಪ್ಪಳ ಜಿಲ್ಲೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ ಎಲ್ಲ ಜಿಲ್ಲೆಗಳಿಗೆ 3, 4, 5 ಮತ್ತು 6ನೇ ಕಂತಿನ ಹಣವನ್ನು ನಾಳೆ ಬಿಡುಗಡೆ ಮಾಡಲಿದ್ದಾರೆ. ಇದರ ಜೊತೆಗೆ 7 ಮತ್ತು 8ನೇ ಕಂತಿನ ಹಣವನ್ನು ರಾಜ್ಯದ ಪ್ರತಿ ಜಿಲ್ಲೆಗೂ ಬಿಡುಗಡೆ ಮಾಡಲಿದ್ದಾರೆ. ಹೀಗೆ ಒಟ್ಟಿಗೆ 12,000 ರೂಪಾಯಿ ಹಣ ಬಿಡುಗಡೆಯಾಗಲಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನು ಎಲ್ಲ ಮಹಿಳೆಯರಿಗೆ ತಲುಪುವವರೆಗೂ ತಪ್ಪದೇ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.